ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅದ್ದೂರಿ ಹೈ ವೋಲ್ಟೇಜ್ ಕ್ಲೈಮ್ಯಾಕ್ಸ್ ಸಂಚಿಕೆ ಹೇಗಿತ್ತು, ಅಂತಿಮ ಸಂಚಿಕೆ ಹೇಗಿತ್ತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಮಲ ಮನೆ ಬಿಟ್ಟು ಹೋದ್ಲ, ಸುಶಾಂತ್ ಬದುಕಿ ವಾಪಸ್ ಬಂದ, ಏನಾಯಿತು, ಅಂತರ್ಪಟ ಕತೆ ಏನಾಯಿತು, ಇದೆಲ್ಲದಕ್ಕೂ ಕೂಡ ಅಂತಿಮ ಉತ್ತರ ಕೊಡೋ ಸಮಯ ಬಂದದ. ಹಾಗಿದ್ರೆ ಏನಾಯಿತು, ಏನು ಕತೆ, ಹೈ ವೋಲ್ಟೇಜ್ ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಯಾವ ರೀತಿಯ ಟ್ವಿಸ್ಟ್ ಜೊತೆಗೆ ಕತೆಗೆ ಹ್ಯಾಪಿ ಎಂಡಿಂಗ್ ಸಿಗ್ತಾ ಅಥವಾ ಸ್ಯಾಡ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಮಾತ್ರ ಯಾರು ಎಷ್ಟೇ ಹೇಳಲಿ, ಅಜ್ಜಿ ಅವಳು ನಿನ್ನ ಅಕ್ಕನೇ ಅಲ್ಲ ಅಂತ ಹೇಳಿ ಯಾರ ಮಾತಿಗೂ ಕೂಡ ಹೋಗ್ಕೊಡ್ತಾ ಇಲ್ಲ. ತನ್ನ ಅಕ್ಕನೇ ಸರ್ವಸ್ವ, ತನ್ನ ಅಕ್ಕನೇ ಜೀವ, ನೀವು ಹೇಳ್ದಾಗ ನನ್ನ ಅಕ್ಕ ಅಲ್ಲ, ನನ್ನ ಅಕ್ಕ ಸರ್ವಸ್ವ, ನನ್ನ ಅಕ್ಕ ಗ್ರೇಟ್ ಅಂತ ಅಕ್ಕ ಪಡೆಯೋದಕ್ಕೆ ಪುಣ್ಯ ಮಾಡಿದೆ ಅಂತಲೇ ಹೇಳ್ತಿದ್ದಾನೆ. ಆದರೆ ಅಷ್ಟೆಲ್ಲ ಆಗ್ತಾಯಿದ್ರು ಕೂಡ ಅಮಲ ಹಾಗೆ ಮೌನವಾಗೇ ನಿಂತಿದ್ದಾಳೆ. ಈ ಕಡೆ ಅಜ್ಜಿ ಅವಳು ನಿನ್ನ ಅಕ್ಕ ಅಲ್ಲ ಕಣು, ಚಿಕ್ಕದ್ರಲ್ಲಿ ನಿನ್ನ ಕೊಲ್ಲೋಕೆ ನೋಡಿದ್ದ ಪಾಪಿ ಅವಳು, ಈಗಲೂ ಕೂಡ ಆ ಬುದ್ಧಿನ ಬಿಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ, ಈ ಕಡೆ ಸುಶಾಂತ್ ಮಾತ್ರ ಇಲ್ಲ ನನ್ನ ಅಕ್ಕ ಒಳ್ಳೆಯವಳು ಅಂತಾನೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಜ್ಜಿ ಮಾತ್ರ ನೀವು ಅನ್ಕೊಂಡಿದ್ರ ನಿಜವಾಗ್ಲೂ ನಾನು ಸತ್ಯ ಹೇಳ್ತಿದ್ದೀನಿ ಅಂದಾಗ ಇಲ್ಲಿ ಈ ಕಡೆ ಸುಶಾಂತ್ ಮಾತ್ರ ಇಲ್ಲ, ನೀವು ಯಾರು ಏನೇ ಅಂದರೂ ಕೂಡ ನಾನು ನನ್ನ ಅಕ್ಕನ ಬಿಡುವುದಿಲ್ಲ, ನನ್ನ ಅಕ್ಕ ಒಳ್ಳೆಯವರು, ನನ್ನ ಅಕ್ಕ ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಗೊತ್ತಾ, ನೀವು ಹೇಳಿದ್ರಲ್ವ ನನ್ನ ಅಕ್ಕ ಅಲ್ಲ ಅವಳು ಸಾಕಿದ ಮಗಳು ಅಂತ, ಅದು ನನಗೆ ಮ್ಯಾಟರ್ ಆಗೋದಿಲ್ಲ, ಚಿಕ್ಕದ್ರಲ್ಲಿ ಏನೋ ಮಾಡಿದ್ರಿ ಅಂತ ಹೇಳಿದ್ರಿ ಅಲ್ವಾ, ಬಟ್ ಅವ್ರು ಏನೋ ಗೊತ್ತಿಲ್ಲದೆ ಚಿಕ್ಕದ್ರಲ್ಲಿ ಆಗಬಾರದು ಅನಾಹುತ ಆಗಿರಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈಗ ಯಾವತ್ತೂ ಕೂಡ ನನ್ನ ಅಕ್ಕ ಅಂತಾರ ಮಾಡ್ದವ್ರು ಅಲ್ಲ, ನನ್ನ ಅಕ್ಕ ಯಾವತ್ತಿದ್ರೂ ವಜ್ರಾನೇ, ನನ್ನ ಅಕ್ಕ ಯಾವತ್ತಿದ್ರೂ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ ಅಂತ ಅಕ್ಕನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಸುಶಾಂತ್ ಹೇಳ್ತಾ ಇದ್ರೆ, ಈ ಕಡೆ ಅಜ್ಜಿ ಅಷ್ಟೇ ಮಾತ್ರನ, ಅವಳು ಚಿಕ್ಕದ್ರಲ್ಲಿ ಮಾಡಿದಷ್ಟೇನಾ, ಈಗೇನು ಅವಳು ಬುದ್ಧಿ ರಾಕ್ಷಸತ್ವ ಬಿಟ್ಟಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಅವತ್ತು ನಿನಗೆ ಫಸ್ಟ್ ನೈಟ್ ಶಾಸ್ತ್ರದಲ್ಲಿ ಹಾಲ್ಗೆ ವಿಷಯ ಬೆರೆಸಿ ನಿಮಗೆ ಕೊಟ್ಟಿದ್ದು, ಸುಬ್ಬಿ ನನಗೆ ಹೇಳಿದ್ಲು ಆ ವಿಷಯನ, ಅದಕ್ಕೆ ಬಂದು ನಾನು ನಿನ್ನ ಹತ್ರ ಹಾಲು ತಗೊಂಡೆ, ಅಂತ ಬುದ್ಧಿ ಇಲ್ಲ ಅಂದಿದ್ರೆ ಅವಳು ಯಾಕೆ ನಿನಗೆ ವಿಷಯ ಕೊಡ್ತಿದ್ಲು ಅಂತ ಹೇಳ್ತಾರೆ. ಈ ಕಡೆ ಸಾವಿತ್ರಿ ಅವ್ರಿಗೆ ಶಾಕ್ ಆಗುತ್ತಾ. ಆದರೆ ಸುಶಾಂತ್ ಮಾತ್ರ ಇಲ್ಲ, ನನ್ನ ಅಕ್ಕ ಆ ರೀತಿ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ, ಅಕ್ಕ ನಾನು ಯಾರ ಮಾತನ್ನು ಕೂಡ ನಂಬೋದಿಲ್ಲ ಅಕ್ಕ, ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿದ್ದಾಗೆ ಹಾಗೆ ಬ್ಲಡ್ ವಾಮಿಟ್ ಮಾಡೋಕೆ ಶುರು ಮಾಡ್ತಾನೆ. Because already ಕೇಕಲ್ಲಿ ವಿಷ ಬೇಕಾದಷ್ಟು ತಿಂದಿದ್ರು. ಈ ಕಡೆ ಬ್ಲಡ್ ವಾಮಿಟ್ ಮಾಡ್ತಿದ್ದಾಗೆ ಎಲ್ರಿಗೂ ಕೂಡ ಗೊತ್ತಾಗ್ಬಿಡತ್ತೆ ಅಮಲ ವಿಷ ಹಾಕಿದಾಳೆ ಅಂತ. ಎಲ್ಲದಕ್ಕಿಂತ ಮುಖ್ಯವಾಗಿ ಸುಶಾಂತ್ಗೆ ಗೊತ್ತಾಗುತ್ತೆ, ವಾಮಿಟ್ ಮಾಡ್ತಿದ್ದಾಗೆ ಅಕ್ಕ ನೋಡ್ತಿದ್ದಾನೆ ನೋಡ್ತಿದ್ದಾನೆ, ಅವನು ವಿಷ ಎಷ್ಟು ಕಕ್ತಿದ್ದಾನೋ, ಬ್ಲಡ್ ವಾಮಿಟ್ ಎಷ್ಟು ಆಗ್ತಿದೆಯೋ ಅವನ ಮನ್ಸಿಗೂ ಕೂಡ ಅಷ್ಟೇ ಆಘಾತ ಆಗ್ತದೆ. ಯಾರು ಏನು ಹೇಳಿದ್ರು ಕೂಡ ನಾನು ನಂಬಲಿಲ್ಲ, ಆದರೆ ನನ್ನ ಅಕ್ಕನೇ ನನಗೆ ವಿಷ ಹಾಕ್ಬಿಟ್ಲಲ್ಲ ಅಂತ. ಹಾಗಾಗಿ ಬ್ಲಡ್ ವಾಮಿಟ್ ಮಾಡ್ತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗ್ಬಿಡ್ತಾರೆ, ಚೀರಾಡ್ತಿದ್ದಾರೆ, ಕಿಚ್ಚಾಡ್ತಿದ್ದಾರೆ, ಅಳ್ತಿದ್ದಾರೆ. ಫೈನಲಿ ಬ್ಲಡ್ ವಾಮಿಟ್ ಮಾಡ್ತಾ ಮಾಡ್ತಾನೆ ಈ ಕಡೆ ಸುಶಾಂತ್ ಕುಸ್ತು ಹೋಗ್ತಾನೆ. ಆದರೆ ಆ ಅಮ್ಮು ಮಾತ್ರ ಹಾಗೆ ಸೈಲೆಂಟ್ ಆಗಿ ಎಲ್ಲಕ್ಕೂ ಕೂಡ ಸಾಕ್ಷಿಯಾಗಿದ್ರೆ, ಈ ಕಡೆ ಗಣಪತಿ ಅಂಕಲ್ ಮನಸ್ಸು ಕೂಡ ಪರಿವರ್ತನೆ ಆಗಿದೆ. ಗಣಪತಿ ಅಂಕಲ್ಗೂ ಕೂಡ ತುಂಬಾನೇ ಸಂಕಟ ಆಗ್ತಿದೆ, ಅಕ್ಕನ ಎಷ್ಟು ನಂಬಿದಾನೆ, ಆದರೆ ಅಕ್ಕನೇ ಅವನಿಗೆ ವಿಶ್ವ ಹಾಕಿದಾಳೆ ಅಂತ.
ಎಲ್ಲವನ್ನ ಕೂಡ ಪ್ರತ್ಯಕ್ಷ ಸಾಕ್ಷಿಯಾಗಿ ನೋಡ್ತಾ ಮೌನವನ್ನ ವಹಿಸಬೇಕಾಗಿದೆ. ತದನಂತರ ಈ ಕಡೆ ಸುಶಾಂತ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಸುಶಾಂತ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಒಂದ್ ಎರಡು ಮೂರು ದಿನ ಕಳೀತಿದ್ದಾಗೆ ಮನೆಗೆ ವಾಪಸ್ ಬರ್ತಾರೆ. ವಾಪಸ್ ಬರ್ತಿದ್ದಾಗೆ ಮಗ ಬದುಕಿ ಬಂದಿದ್ರಿಂದಾಗಿ ಸಾವಿತ್ರಿ ಅವರು ಅಜ್ಜಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಸಾವಿತ್ರಿಯ ಹಾಗೆ ಆರಾಧನಾ ಇಬ್ರು ಕೂಡ ತಮ್ಮ ಮಗನ್ನ ಬದುಕಿಸಿ ಕರ್ಕೊಂಡು ಬರ್ತಾರೆ. ಆಕೆ ತನ್ನ ಗಂಡನ್ನ ಬದುಕಿಸಿ ಕರ್ಕೊಂಡು ಬರ್ತಾರೆ. ಅಮ್ಮು ಎಲ್ಲಿ ಅಂತ ಅನ್ಕೊಂಡ್ರೆ ಅಮ್ಮು ಮೇಲೆ ಯಾವುದೇ ಕಂಪ್ಲೇಂಟ್ ಲಾಡ್ಜ್ ಆಗಿಲ್ಲ, ಏನು ಕೂಡ ಕೊಟ್ಟಿಲ್ಲ. ಮನೆ ಮಗಳು ಮೇಲೆ ಈಗಲೂ ಹೇಗೆ ಕೊಡ್ತಾರೆ ಅವರು? ಈಗಲೂ ಕೂಡ ಅಮ್ಮು ಅದೇ ಮನೇಲಿದ್ದಾಳೆ. ಸುಶಾಂತ್ನ ಕರ್ಕೊಂಡು ಬರ್ತಿದ್ದಂತೆ ಅಮ್ಮು ಕೂಡ ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಬರ್ತಾಳೆ. ಈ ಕಡೆ ನನ್ನ ಮೊಮ್ಮಗ ಬದುಕಿ ಬಂದಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಅಮಲ ಬರ್ತಿದ್ದಾಗೆ ಸಾವಿತ್ರಿ ಅವ್ರಿಗೆ ಕೋಪ ಎಲ್ಲಿರುತ್ತೋ. ಇಷ್ಟು ದಿನ ತನ್ನ ಮಗಳು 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 ಅಂತ ಅಟ್ಟಕ್ಕೇರಿಸಿ ಕೂತ್ಕೊಂಡಿದ್ರು. ಆದ್ರೆ ಇವತ್ತು ಎಂಥ ಪಾಪದ ಕೆಲಸ ಮಾಡಿದ್ಲು ಅನ್ನೋ ವಿಷಯ ಗೊತ್ತಾಗಿದೆ. ಹಾಗಾಗಿ ಅಂದು ಮಗನ ಬದುಕಿಸ್ಕೊಳ್ಳೋದಕ್ಕೆ ಏನೂ ಮಾಡದೆ ಮೌನವಾಗಿ ಹೋಗಿದ್ದವರು ಇವತ್ತು ಬಂದಿದ್ದೆ ಕೆಂಡವಾಗಿದ್ದಾರೆ. ಈ ಕಡೆ ಅಮ್ಮನ ಹಿಗ್ಗಾಮುಗ್ಗ ಬಾರಿಸ್ತಾರೆ ಬಾರಿಸ್ತಾರೆ, ಎಲ್ಲರೂ ಕೂಡ ತಡೀತಾ ಇದ್ರು, ಬಿಡ್ತಾ ಇಲ್ಲ, ಬಾರ್ಸ್ ಬಾರ್ಸ್ ಬಿಸಾಕ್ತಾರೆ. ಈ ಕಡೆ ಸುಶಾಂತೆ ತಡೀತಾನೆ, ಅಮ್ಮ ಸುಮ್ಮನಿರಮ್ಮ ಅಂತ ಹೇಳಿ. ಇಲ್ಲ, ಈ ಪಾಪಿನ ಸುಮ್ಮನೆ ಬಿಡೋಕ್ಕಾಗತ್ತಾ? ನನ್ನ ಮಗಂಗೆ ವಿಷ ಹಾಕ್ಬಿಟ್ಲು ಪಾಪಿ. ನನ್ನ ಮಗಳಿಗಿಂತ ಹೆಚ್ಚಾಗಿ ಎಂಥ ಪ್ರೀತಿ ಕೊಟ್ವು ನೋಡ್ಕೊಂಡ್ವಿ, ಏನು ಕೂಡ ಕೊರತೆ ಆದಾಗೆ ನೋಡ್ಕೊಂಡ್ವಿ. ಆದರೆ ಎಂಥ ಪಾಪಿ, ಹೇಗೆ ಮನ್ಸು ಬಂತು ನಿನಗೆ ನಿನ್ನ ತಮ್ಮಂಗೆ ವಿಷ ಹಾಕೋದಕ್ಕೆ? ವಿಷ ಕಾರುವಷ್ಟು ಇಷ್ಟು ದ್ವೇಷನ ನಿನಗೆ? ನಿನ್ನ ಮನಸ್ಸಲ್ಲಿ ಇಂಥ ವಿಷಯ ತುಂಬಿದೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ನಿನ್ನಂಥವಳು ಈ ಮನೇಲಿ ಇರ್ಬೇಕಾ ಅಂತ ಹೇಳಿ ಹೊಡೆದು ಬಡ್ತಾ ಬಡಿತಾ ಇದ್ದಾರೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಏನೂ ಮಾತನಾಡ್ತಿಲ್ಲ, ಹಾಗೆ ಮೌನವಾಗಿ ಹೆಂಡತಿ ಜೊತೆ ಟೆರೆಸ್ ಮೇಲೆ ಹೋಗ್ಬಿಡ್ತಾನೆ. ಈ ಕಡೆ ಅಮ್ಮ ಕೂಡ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಹೋದಂಥ ಸುಶಾಂತ್ ವಾಪಸ್ ಬಂದು ಬ್ರೀಫ್ ಕೇಸ್ ಸಮೇತ ಒಂದು ಡಾಕ್ಯುಮೆಂಟ್ ಸಮೇತ ಕೆಳಗಡೆ ಇಳಿದು ಬರ್ತಾರೆ. ಏನ್ ಮಾಡ್ತಿದ್ಯಾ ಸುಶಾಂತ್, ಯಾಕೆ ಬ್ರೀಫ್ ಕೇಸ್ ಎಲ್ಲ ತಗೊಂಡ್ ಬಂದಿದ್ಯಾ, ಬ್ಯಾಗ್ ಯಾಕೆ ತಗೊಂಡ್ ಬಂದಿದ್ಯಾ ಅಂತ ಅಮ್ಮ ಅಜ್ಜಿ ಕೇಳ್ತಾ ಇದ್ದಾರೆ. ಈ ಕಡೆ ತಗೋ, ಇದಕ್ಕೋಸ್ಕರನೇ ತಾನೇ ನೀನು ಇಷ್ಟೆಲ್ಲ ಮಾಡಿದ್ದು. ಇಡೀ ಆಸ್ತಿನ ನಿನ್ನ ಹೆಸ್ರಿಗೆ ಬರ್ಕೊಟ್ಟಿದ್ದೇನೆ. ಇಡೀ ಆಸ್ತಿಲಿ ನನಗೆ ಒಂದು ನಯಾ ಪೈಸೆ ಕೂಡ ಬೇಡ. ಈ ಮನೇಲಿ ಕೂಡ ನಾವಿರೋದಿಲ್ಲ, ನೀನೇ ಇರು. ನಾನು ನನ್ನ ಹೆಂಡತಿ ಇಲ್ಲಿಂದ ಹೋಗ್ತಾ ಇದ್ದೀವಿ. ನಮ್ಮಿಂದ ತಾನೇ ನಿನಗೆ ತೊಂದರೆ, ನಮ್ಮಿಂದ ನಿನಗೆ ತೊಂದರೆ ಆಗೋದು ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ ಏನೋ ಹೇಳ್ತಿದ್ಯಾ? ಈ ಪಾಪಿಗೋಸ್ಕರ ನೀನು ಯಾಕೋ ಮನೆ ಬಿಟ್ಟು ಹೋಗ್ಬೇಕು? ನೀನು ಯಾವುದೇ ಕಾರಣಕ್ಕೂ ನೀನು ಮನೆ ಬಿಟ್ಟು ಹೋಗ್ಕೂಡ್ದು ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಜ್ಜಿ ಕೂಡ ಏನು ಮಾತಾಡ್ತಿದ್ದೆ ಸುಶಾಂತ್, ಈ ಮನೆ ಮಗ ನೀನು, ಈ ಮನೆಗೆ ವಿಷಕಾರಿ ದ್ವೇಷನ ತುಂಬಿಕೊಂಡು ಇಲ್ದೇ ಇರೋದನ್ನ ದ್ವೇಷ ಕಾರ್ತಾ ಇದ್ಲಲ್ಲ, ಈ ಮನೇಲಿ ಕುತ್ಕೊಂಡು ಇಷ್ಟು ದಿನ ಮನೆ ಮಗಂಗೆ ವಿಷ ಹಾಕಿ ಕೊಲ್ಲೋಕ್ ನೋಡಿದ್ಲಲ್ಲ, ಈ ಪಾಪಿ ಮನೆ ಬಿಟ್ಟು ಹೋಗ್ಬೇಕಾಗಿರೋದು. ಬೇಕಿದ್ರೆ ಏಳ್ನ ಮನೆ ಬಿಟ್ಟು ಕಳ್ಸು, ಆದ್ರೆ ನೀನ್ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಸಾವಿತ್ರಿ ಅವ್ರು ಕೂಡ ಮನೆ ಮಗಂಗೆ ವಿಷ ಹಾಕಿದ ಪಾಪಿಯವಳು, ಏಳ್ನ ಮನೆಯಿಂದ ಓಡಿಸಿ, ಆದ್ರೆ ನನ್ನ ಮಗ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಿಂದ ಹೋಗ್ಕೂಡ್ದು, ನನ್ನ ಮನೆ ಮಗ ಇಲ್ಲೇ ಇರಬೇಕು ಅಂತಿದ್ದಾರೆ ಆರಾಧನಾ, ನೀನಾದ್ರೂ ಹೇಳಮ್ಮ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಸುಶಾಂತ ದಯವಿಟ್ಟು ಅಕ್ಕ ಇಲ್ಲೇ ಇರಬೇಕು. ಒಮ್ಮೆ ಅವರು ನಮ್ಮವರು ಅಂತ ಅನ್ಕೊಂಡ್ಮೇಲೆ ಅವ್ರು ಯಾವತ್ತಿದ್ರೂ ನಮ್ಮವರೇ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಬೇರೆಯವರು ಅಂತ ಅನ್ನೋಕ್ಕಾಗೋದಿಲ್ಲ. ಅವಳು ಈ ಮನೇಲಿರಲಿ, ನಾವು ಈ ಮನೇಲಿರೋದಿಲ್ಲ. ಯಾಕಂದರೆ ಅವಳಿಗೆ ನಮ್ಮಿಂದ ತೊಂದರೆ ಆಗತ್ತೆ. ಹಾಗಾಗಿ ನಾವು ಈ ಮನೆ ಬಿಟ್ಟು ಹೋಗ್ತೀವಿ. ನಮಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಅಮ್ಮ, ಅಜ್ಜಿ ಎಲ್ಲರ ಆಶೀರ್ವಾದನ ಕೂಡ ಆರಾಧನಾ ಮತ್ತು ಸುಶಾಂತ್ ತಗೋತಾರೆ. ಈ ಕಡೆ ಆರಾಧನಾ ಕೂಡ, ಅತ್ತೆ ಬೇಜಾರು ಮಾಡ್ಕೋಬೇಡಿ ಅತ್ತೆ, ಖಂಡಿತ ನಾವು ಈ ಮನೆಯಿಂದ ದೂರ ಆಗ್ತಿರ್ಬಹುದು, ಆದರೆ ಮನೆ ಮನ್ಸುಗಳಿಂದ ದೂರ ಆಗ್ತಿಲ್ಲ ಅತ್ತೆ. ಆಗಾಗ್ಗೆ ಮನೆಗೆ ಬಂದು ಹೋಗ್ತಿರ್ತೀವಿ ಅಂತ ಹೇಳ್ತಾರೆ. ಗಣಪತಿ ಅಂಕಲ್ಗೂ ಕೂಡ ತುಂಬ ನೋವಾಗ್ತದೆ. ಅವರ ಆಶೀರ್ವಾದನ ಕೂಡ ತಗೋತಿದ್ದಾರೆ ಇಬ್ರು ಕೂಡ. ತದನಂತರ ಚೆನ್ನಾಗಿರಕ್ಕ ನೀನು ಅಂತ ಹೇಳಿ ಸುಶಾಂತ್ ಮತ್ತೆ ಆರಾಧನಾ ಮನೆ ಹೊಸ್ಲು ದಾಟಬೇಕು. ಅಷ್ಟರಲ್ಲಿ ಅಮ್ಮು ಬಂದಿದ್ದೆ, ಕಾಲಿಟ್ಕೊಂಡು ಬಿಡ್ತಾಳೆ ಸುಶಾಂತ್ನ. ದಯವಿಟ್ಟು ದಯವಿಟ್ಟು ಸುಶಾಂತ್, ದಯವಿಟ್ಟು ನಿನ್ನ ಅಕ್ಕನ ಕ್ಷಮಿಸ್ಬಿಡು. ನನಗೆ ಆಸ್ತಿನೂ ಬೇಡ, ಏನೂ ಬೇಡ. ನನ್ನ ಮನ್ಸು ಪರಿವರ್ತನೆ ಆಗಿದೆ ನಿಜ. ನಾನು ಎಷ್ಟು ದ್ವೇಷ ಮಾಡಿಬಿಟ್ಟೆ. ನನಗೆ ಚಿಕ್ಕದ್ರಲ್ಲಿ ಏನು ಬಂತು, ಎಷ್ಟು ಕೆಟ್ಟ ಬುದ್ಧಿ ಬಂತು ಅಂದರೆ, ನೀನು ಹುಡ್ತಿದ್ದಾಗೆ ನನ್ನ ಪ್ರೀತಿ ಎಲ್ಲವನ್ನ, ನನ್ನ ನನಗೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ಕಿತ್ಕೊಂಡ್ಬಿಟ್ಟೆ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ದ್ವೇಷ ಕಾರೋಕೆ ಶುರು ಮಾಡಿಬಿಟ್ಟೆ. ಆದರೆ ನೀನು ಅಕ್ಕನಿಗಿಂತ ಎಷ್ಟು ಪ್ರೀತಿ ಮಾಡಿದೆ. ಈಗಲೂ ಕೂಡ ನಾನು ಇಷ್ಟೆಲ್ಲ ಮಾಡಿದ್ರು ಕೂಡ ನೀನು ನನಗೇನು ಅಂದೆ. ನಿಜವಾಗ್ಲೂ ನಂಗೆ ನಿಜವಾಗ್ಲೂ ನನ್ನ ಬಗ್ಗೆ ಪಾಪ ಪ್ರಜ್ಞೆ ಕಾಡ್ತಿದೆ. ನಿಜ ಹೇಳಬೇಕು ಅಂದರೆ ನೀನು ಈ ಮನೆ ಬಿಟ್ಟು ಹೋಗೋದಲ್ಲ, ನಾನು ಈ ಮನೆ ಬಿಟ್ಟು ಹೋಗಬೇಕು. ಸಾಧ್ಯ ಆದರೆ ನಿನ್ನ ಅಕ್ಕನ ಕ್ಷಮಿಸ್ಬೇಡು ಸುಶಾಂತ್ ಅಂತ ಹೇಳ್ತಿದ್ರೆ ಕಾಲಿ ಅಕ್ಕ ಇಟ್ಕೋತಿದ್ಯಾ, ಎದೇಳು ಅಂದ ಸುಶಾಂತ್ ಆಲ್ರೆಡಿ ಕರಗ್ತಿದ್ದಾರೆ. ನಂತರ ಆರಾಧನಾ ಹತ್ರ ಬಂದು, ದಯವಿಟ್ಟು ಆರಾಧನಾ, ನಿನಗೆ ಎಷ್ಟು ತೊಂದರೆ ಕೊಟ್ಟಿದ್ದೀನಿ ಅಂದರೆ ಖಂಡಿತವಾಗ್ಲೂ ಕ್ಷಮೆ ಕೇಳೋಕ್ಕೂ ಯೋಗ್ಯತೆ ಇಲ್ಲ ನನಗೆ. ದಯವಿಟ್ಟು ಹೇಳ್ತಿದ್ದೀನಿ, ನಿನ್ನ ಕಾಲು ಇಟ್ಕೊಂಡ್ಬಿಡ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಆರಾಧನಾ ಕಾಲು ಕೂಡ ಇಟ್ಕೊಳ್ಳೋಕೆ ಮುಂದಾಗ್ತಾರೆ. ದಯವಿಟ್ಟು, ನಾನು ನಿನ್ಗೆ ಎಷ್ಟು ಅನ್ಯಾಯ ಮಾಡಿದ್ದೀನಿ ಗೊತ್ತಾ? ಚಿಕ್ಕದ್ರಲ್ಲಿ ನಿಮ್ಮಪ್ಪ ನನಗೆ ಆಗಾಗ್ಗೆ ಬುದ್ಧಿ ಹೇಳ್ತಾ ಇದ್ರು, ತಿದ್ದೋ ಪ್ರಯತ್ನ ಮಾಡ್ತಾ ಇದ್ರು. ಇವ್ರು ಯಾರು ನನಗೆ ಹೇಳೋದಕ್ಕೆ, ಇವ್ರು ಯಾರು ನನಗೆ ಹೇಳಬೇಕು ಅಂತ ಅವ್ರ ಮೇಲೆ ಕೆಟ್ಟ ಅಪಾದನೆ ಹೊರಿಸಿ ನಿಮ್ಮ ತಂದೆ ಸಾವಿಗೆ ಕಾರಣ ಆಗ್ಬಿಟ್ಟೆ. ನಿನಗೆ ಎಂಥ ಅನ್ಯಾಯ ಮಾಡಿದ್ದೀನಿ, ದಯವಿಟ್ಟು ನಂಗೆ ಕ್ಷಮಿಸು ಅಂತ ಹೇಳ್ತಾರೆ. ಜೊತೆಗೆ ಅಜ್ಜಿ ಹತ್ರ ಹೋಗಿ, ಅಜ್ಜಿ ನೀವು ಆದಷ್ಟು ನನ್ನ ತಿದ್ದೋಕೆ ಪ್ರಯತ್ನ ಪಡ್ತಾನೆ ಇದ್ರಿ, ಆದರೆ ನಾನು ನಿಮ್ಮ ಮಾತನ್ನೇ ಕೇಳಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತಾರೆ. ನಂತರ ಅಮ್ಮನ ಹತ್ರ ಹೋಗಿ ಕೂಡ, ಅಮ್ಮ ನನಗೆ ಗೊತ್ತಿದೆ ನಿನ್ಗೆ ಎಷ್ಟು ನೋವಾಗಿದೆ ಅಂತ, ನಾನು ಇಂಥ ಕೆಲಸ ಮಾಡಬಾರ್ದಿತ್ತು, ನಿನ್ನಂಥ ತಾಯಿ ಹೊಟ್ಟೆಲಿ ಉಡ್ದೇ ಇರೋದೇ ನನ್ನ ಪಾಪ ಅನ್ಸತ್ತೆ, ನಿಜವಾಗ್ಲೂ ಆ ಅದೃಷ್ಟ ನಾನು ತಂದಿಲ್ಲ. ಇಂಥ ಕೆಟ್ಟ ಗುಣ ಇರೋಳು ಹೇಗೆ ತಾನೇ ನಿನ್ನಂಥ ದೇವತೆ ಅಂತ ತಾಯಿ ಹೊಟ್ಟೆಲಿ ಹುಟ್ಟೋಕ್ಕಾಗತ್ತೆ, ಅದೃಷ್ಟ ನನಗಿಲ್ಲ ಅಮ್ಮ ಅಂತ ಹೇಳ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ಈ ಮನೆ ಬಿಟ್ಟು ನಾನು ಹೋಗಬೇಕು, ನಾನು ಹೋಗ್ತೀನಿ, ನನ್ಗೆ ಯಾವುದೇ ಆಸ್ತಿ ಪತ್ರ ಬೇಡ ಅಂತ ಹೇಳಿ ಮನೆ ಬಿಟ್ಟು ಹೊರಟ್ಬಿಡ್ತಾರೆ ಅಮ್ಮು. ನಂತರ ಈ ಕಡೆ ಹೋಗ್ತಾ ಇದ್ದಂತೆ ಈ ಕಡೆ ಸುಶಾಂತ್ ಬರ್ತಾರೆ. ಅಕ್ಕ ಎಲ್ಲಿ ಹೋಗ್ತಿದ್ಯಾ, ನೀನು ಎಲ್ಲೂ ಹೋಗಬೇಡ, ನೀನು ನಮ್ಮ ಜೊತೆನೇ ಇರು ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾವಿತ್ರಿ ಮತ್ತು ಅಜ್ಜಿಯವ್ರು ಬಂದಿದೆ, ಏನು ಮಾತಾಡ್ತಿದ್ಯಾ ಸುಶಾಂತ್, ಇವಳು ಯಾಕೆ ಮನೇಲಿ ಇರಬೇಕು, ಇವಳು ಮನೆ ಬಿಟ್ಟು ಹೋಗ್ಲಿ, ಯಾವುದೇ ಕಾರಣಕ್ಕೂ ನನ್ನ ಮಗನ ಕೊಲ್ಲೋಕೆ ನೋಡಿದ್ ಇವಳು ಮನೆ ಬಿಟ್ಟು ಈ ಮನೇಲಿ ಇರಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಇವಳನ್ನ ನಂಬ್ತಾ ಇದೆಯಾ, ಇವಳು ನಾಟಕನ ನಂಬಿ ಇಂಥ ಕೆಲಸ ಮಾಡ್ತಾ ಇದೆಯಾ ನೀನು, ಬೇಡ ಸುಶಾಂತ್, ಅವಳು ಎಂದೂ ಕೂಡ ಬದಲಾಗೋಳಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಅತ್ತೆ ಅಜ್ಜಿ, ದಯವಿಟ್ಟು ಆ ರೀತಿ ಹೇಳಬೇಡಿ, ಅಕ್ಕಂಗೆ ಗಿಲ್ಟ್ ಫೀಲ್ ಆಗ್ತದೆ, ಅಕ್ಕ ಬದಲಾಗಿದ್ದಾರೆ, ಅವರನ್ನು ನಾನು ನಂಬ್ತೀನಿ ಅಂತ ಸುಶಾಂತ್ ಹೇಳ್ತಾರೆ. ಜೊತೆಗೆ ಅತ್ತ ಕಡೆ ಆರಾಧನಾ ಕೂಡ ಹೌದು ಅತ್ತ, ತಪ್ಪು ತಿದ್ಕೋಬೇಕು, ತಿದ್ಕೊಳ್ಳೋಕ್ಕೆ ಒಬ್ರಿಗೆ ಅವಕಾಶ ಕೊಡಬೇಕು, ಆಮೇಲಾಗೆ ಮತ್ತೊಂದು ಚಾನ್ಸ್ ಕೊಡೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ನಿಜ ಹೇಳಬೇಕು ಅಂದರೆ ಅವ್ರ ಮನಸ್ಥಿತಿಗೆ ಆ ರೀತಿ ಅನ್ಸದೆ. ಸುಶಾಂತ್ ಅವರು ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಆ ಕಡೆ ವಾಲ್ತಾರೆ ಅಂತ ಗಿಲ್ಟ್ ಫೀಲ್ ಆಗಿದೆ, ಅದಕ್ಕೋಸ್ಕರನೇ ಅವ್ರಿಗೊಂದು ರೀತಿ ಲೋನ್ಲಿ ಫೀಲ್ ಆಗಿದೆ. ಅದೇ ಕಾರಣಕ್ಕೆ ಅವರು ಈ ರೀತಿ ಮಾಡಿದ್ದಾರೆ ಅನ್ಸುತ್ತೆ. ಖಂಡಿತ ಈಗ ತಿದ್ಕೊಂಡಿದ್ದಾರೆ, ಅವ್ರ ತಪ್ಪು ಅರ್ಥ ಆಗಿದೆ, ಅವ್ರಿಗೆ ಒಂದು ಅವಕಾಶ ಕೊಡಿ ಅಂತ ಆರಾಧನಾ ಕೂಡ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತನ ಅಕ್ಕನ ಅಪ್ಕೋತಾರೆ. ಫೈನಲಿ ಆಮೇಲೆ ಬದಲಾಗಿದ್ದಾರೆ. ನಂತರ ಅಂತರ್ಪಟ ಕಂಪ್ನಿಗೆ ಚಾಲನೆ ಸಿಗುವ ಸಮಯ ಬಂದಿದ್ದಾಯಿತು. ಅತ್ತೆ ದೇವ್ರ ಮನೆಯಲ್ಲಿ ಅಂತರ್ಪಟ ಕಂಪ್ನಿಯ ಆ ಒಂದು ಟೈಟಲ್ ಕಾರ್ಡನ್ನು ಹಿಡೋದ್ರ ಮುಖಾಂತರ ಪೂಜೆನ ಮಾಡಿ ತನ್ನ ಸೊಸೆಗೆ ಕೊಟ್ಟು, ನಿನ್ನ ಕನಸನ್ನ ಬೆಳೆಯೋದಕ್ಕೆ ಬಿಡಲಿಲ್ಲ ಅಲ್ವಾ ನಾನು, ಎಂಥ ಕೆಟ್ಟ ಅತ್ತೆ ಅಲ್ವಾ, ಆದರೆ ಇನ್ನು ಮುಂದೆ ನೀನು ಕನಸು ಎತ್ತರದ ಸ್ಥಾನಕ್ಕೆ ಹೋಗಬೇಕು, ನಾವೆಲ್ಲ ಕೂಡ ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ನೋಡು ಆರಾಧನಾ, ಒಂದು ಮನೆ ಮಗಳಾಗಿ, ಮನೆ ಸೊಸೆಯಾಗಿ, ಇಡೀ ಮನೆನ ಕಾಪಾಡೋ ಹೆಣ್ಮಗಳಾಗಿ ನೀನು ಎಲ್ಲದರಲ್ಲೂ ಕೂಡ ನಿನ್ನ ನೀನು ಪ್ರೂವ್ ಮಾಡ್ಕೊಂಡಿದ್ಯಾ, ಎಲ್ಲವೂ ಕೂಡ ನಿನಗೆ ಒಳ್ಳೇದಾಗಲಿ ಅಂತ ಅಜ್ಜಿ ಕೂಡ ಆಶೀರ್ವಾದ ಮಾಡ್ತಾರೆ. ಗಣಪತಿ ಅಂಕಲ್ ಕೂಡ ನಾನು ಕೂಡ ಅಮ್ಮು ಜೊತೆ ಸೇರಿಕೊಂಡು ಎಲ್ರಿಗೂ ಕೂಡ ತುಂಬಾ ತಪ್ಪು ಮಾಡಿಬಿಟ್ಟಿದ್ದೀನಿ, ನೋವು ಮಾಡಿಬಿಟ್ಟಿದ್ದೀನಿ, ನಾನು ಕೂಡ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ತದನಂತರ ಈ ಕಡೆ ಅಮಲಾ ಕೂಡ ಅಲ್ಲೇ ಇದ್ದಾಳೆ, ಫುಲ್ ಖುಷಿ ಪಡ್ತಿದ್ದಾಳೆ, ತನ್ನ ತಮ್ಮ ತಮ್ಮನ ಹೆಂಡತಿ ಅಂತರ್ಪಟ ಕಂಪ್ನಿನ ಶುರು ಮಾಡ್ತಿದ್ದಾರೆ ಅಂತ. ಫೈನಲಿ ಆ ಬೋರ್ಡ್ ಸಿಗ್ತಿದ್ದಾಗೆ ಆರಾಧನಾ ಮತ್ತು ಸುಶಾಂತ್ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ. Because ಅವರ ಕನಸು ನನಸಾಗೋ ಸಮಯ ಬಂದಿದ್ದಾಯ್ತು. ಮನೆಯಲ್ಲಿ ಇದ್ದಂತಹ ಒಂದು ಕೆಟ್ಟ ದುಷ್ಟ ಗುಣನ ಹೊಂದಿದ್ದಂಥ ಅಮಲ ಕೂಡ ಬದಲಾಗಿದ್ದಾಯ್ತು. ಕತೆಗೆ ಟ್ರಾಜಿಡಿ ಎಂಡಿಂಗ್ ಅಲ್ಲ, ಹ್ಯಾಪಿ ಎಂಡಿಂಗ್ ಕೂಡ ಸಿಕ್ತು. ಹಾಗಿದ್ರೆ ಹೀಗಿತ್ತು ಈ ಸಂಚಿಕೆ. ನಿಜವಾಗ್ಲೂ ಕೂಡ ಟಿ ವಿಲಿ ನೋಡಬೇಕು ಅಂದರೆ ಇವತ್ತಿನ ಹತ್ತು ಗಂಟೆ ಕೊನೆ ಎಪಿಸೋಡನ್ನು ಟಿ ವಿಲಿ ವಾಚ್ ಮಾಡಿ.